ಹಲೋ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾನಂತೂ ಆರಾಮಾಗಿದ್ದೇನೆ ನೋಡ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೋತಾ ಇದ್ದೀನಿ. ಸಾಯಂಕಾಲ 7 ಗಂಟೆ ಆಗೈತಿ ನೋಡ್ರಿ. ಈಗ ಬ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನಾನು. ಇವತ್ತು ಮಂಗಳವಾರ. ಸೊ ಬೆಳಗ್ಗೆಯಿಂದ ಏನೂ ಶೂಟ್ ಮಾಡೋಕೆ ಹೋಗಿರಲಿಲ್ಲ. ಏನೋ ಒಂಥರ ಏನೋ ಬೇಜಾರು ಅನಿಸ್ತು. ಯಾಕೋ ಏನೋ ಒಂಥರ ಆರಾಮಿಲ್ದಂಗೆ ಅನ್ಸತೈತಿ, ಬೇಜಾರು ಅನ್ಸಕತೈತಿ. ಹಿಂಗಾಗಿ ಏನೂ ಶೂಟ ಮಾಡಿಲ್ಲ ಅನ್ಬೋದು, ವಿಡಿಯೋ ತೊಗೊಂಡೇನೇ ಇಲ್ಲ ಬೆಳಗ್ಗೆಯಿಂದ. ತಂಗಿದು ಈ ವಾರ 12 ಗಂಟೆ ಡ್ಯೂಟಿ, ಸೊ 8 ಗಂಟೆ ನಂತರ ಬರ್ತಾಳಕಿ. ಮತ್ತು ಮಾಮರ್ದು ಮಧ್ಯಾಹ್ನ ಡ್ಯೂಟಿ ಐತಿ, ಸೊ ಅವರು 10 ಗಂಟೆ ಬರ್ತಾರೆ. ಮಕ್ಕಳು ಟ್ಯೂಷನಿಗೆ ಹೋದರು, ತಮ್ಮ ಬಿಡಾಕ ಹೋಗ್ಯಾನ ಅವರಿಗೆ. 6 ಗಂಟೆಗೆಲ್ಲ ಹೋದ್ರು ಅವರು, ತಮ್ಮನೇ ಬಿಟ್ಟಾನ ಇವತ್ತು. ಹಿಂಗಾಗಿ ಈಗ ಮನೆಯೊಳಗೆ ಯಾರೂ ಇಲ್ಲ ನೋಡ್ರಿ. ಕಾವೇರಿನೂ ಲೇಟಾಗಿ ಬರ್ತಾಳೆ, ಒಬ್ಬಕ್ಕೆ ಇದ್ದೀನಿ. ಸೊ ನಂತರ ಈಗ ಅಡುಗೆ ಮಾಡಬೇಕು. ಏನೋ ಒಂಥರ ಬೇಜಾರು, ಏನು ಮಾಡೋಕೆ ಸಗಸಿಲ್ಲ ಅಂತೀವಲ್ಲ ಹಂಗೆ, ಮಾಡೋಕೆ ಏನೋ ಮೂಡಿಲ್ಲ, ಬೇಜಾರಾಗೈತೆ ಅಂತೀವಲ್ಲ, ಆ ಥರ ಮೂಡ್ ಆಗ್ಬಿಟ್ಟೈತಿ. ಏನೋ ಮಾಡೋಕೆ ಒಲ್ಲ ಅನ್ಸಾಕತ್ತೈತಿ. ಆದ್ರೆ ಅನಿವಾರ್ಯ, ಡೈಲಿ ಅಂತೂ ಪಾಪ ಕಾವೇರಿ ಬಂದು ಮಾಡಿರ್ತಾಳೆ, ಇಲ್ಲ ತಂಗಿ ಮನ್ಯಾಗಿದ್ರೆ ತಂಗಿ ಮಾಡ್ಕೊಂಡಿರ್ತಾಳೆ. ಯಾರು ಇಲ್ಲ ಅಂದಾಗ ನಾವು ಸ್ವಲ್ಪ ಹೆಲ್ಪ್ ಮಾಡ್ಬೇಕಾಗ್ತೈತಿ, ಮಾಡಬೇಕು. ಈಗೆಲ್ಲ ಸಾಯಂಕಾಲ ಮಗಳು ಬಂದಾದ ನಂತರ ಕಸ ತೆಗೆದು ಫ್ರೆಶ್ ಅಪ್ ಆಗಿ ಟಿಫನ್ ಮಾಡಿಕೊಟ್ಟೆ, ತಿಂದು ಹೋದ್ಲಕ್ಕಿ ಟ್ಯೂಷನಿಗೆ. ನಂತರ ನಾನು ಇದ್ದಷ್ಟೆಲ್ಲ ಪಾತ್ರೆ ತೊಳೆದು ನಾನು ಮತ್ತು ಕೈಕಾಲು ಮುಖ ತೊಳ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಿದೆ. ಹಾಗೆ ಮತ್ತೊಂದು ಸ್ವಲ್ಪ ಸಾರು ಎಲ್ಲ ಇತ್ತು, ಅದನ್ನೆಲ್ಲ ಬಿಸಿ ಮಾಡಿದೆ. ಚಹಾ ಮಾಡಿದೆ, ಇನ್ನೂ ಚಹಾ ಕುಡ್ದಿಲ್ಲ, ನಂತರ ಚಹಾ ಕುಡಿಬೇಕೀಗ. ಸರಿ ಬಿಡು, ಈಗಾದರೂ ಬ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡ್ರಾಯ್ತು, ಮಾತಾಡಿದ್ರಾಯ್ತು ಅಂದ್ಕೊಂಡು ಈಗ ಬ್ಲಾಗ್ ಸ್ಟಾರ್ಟ್ ಮಾಡಿದೆ ಸ್ನೇಹಿತರೆ. ಗೊತ್ತಿಲ್ಲ, ಯಾಕಂದ್ರೆ ಮನೆ ಕೆಲಸ ಇನ್ನೂ ನಡೀತಾನ ಐತಿ. ಆದ್ರೆ ಹೆಂಗೆ ಲಾಸ್ಟ್ ಫಿನಿಶಿಂಗ್ ಬರಾಕತೈತಲ್ಲ, ಹಂಗಂಗೆ ನನಗೆ ಭಾಳ ಬರ್ಡನ್ ಆಗಾಕತೈತಿ. ಅದು ಮನೆ ಕಟ್ಟೋರಿಗೆ ಗೊತ್ತೇ ಇರ್ತೈತೆ ಅನ್ಕೊಳ್ತೀನಿ. ಮುಗೀತಪ್ಪ ಮುಗೀತಪ್ಪ ಅಂತಂದ್ರೂ ಅದೇನು ಮುಗಿಯುವಂಥದ್ದು ಇರೋದಿಲ್ಲ. ಇನ್ನೂ ಒಂದು ಹೆಚ್ಚಿನ ನಾವೊಂದು ರೂಪಾಯಿ ಖರ್ಚಾಕೈತಿ ಅಂದ್ಕೊಂಡಲ್ಲೇ ಒಂದು 3 ರೂಪಾಯಿ 4 ರೂಪಾಯಿ ಖರ್ಚಿನ ಒಂದು ಕೆಲಸ ಆಗಾಕತೈತಿ. ಹೀಗಾಗಿ ಎಲ್ಲ ನಮ್ಮದು ಏನಂತೀರಿ ಬಜೆಟ್ ಏರುಪೇರು ಅಂತೀವಲ್ಲ ಆ ಥರ. ಮೊದಲೇ ಸ್ವಲ್ಪ ಸ್ವಲ್ಪ ಎಲ್ಲೆಲ್ಲಿ ನನಗೆ ಸಾಧ್ಯ, ಎಲ್ಲೆಲ್ಲಿ ಲೋನ್ ಸಿಗಕ್ಕೆ ಸಾಧ್ಯ, ಯಾರ ಹತ್ರ ಹೆಲ್ಪ್ ಸಿಗಕ್ಕೆ ಸಾಧ್ಯ ಇಸ್ಕೊಂಡು ಮಾಡಕತ್ತೀನಿ. ಅದನ್ನು ಕಂಪ್ಲೀಟ್ ಆಗಾಕತ್ತಿಲ್ಲ ಯಾವುದೇ ಕೆಲಸ. ಏನಪ್ಪ ಇದು ಓಪ್ನಿಂಗ್ ಅಂದ್ಕೊಂಡ್ಬಿಟ್ಟೀನಿ, ಡೇಟು ಫಿಕ್ಸ್ ಮಾಡಿಬಿಟ್ಟೀನಿ, ಆ ಟೈಮಿಗೆ ಓಪ್ನಿಂಗ್ ಆಕ್ಕೈತೆ ಇಲ್ಲ ಅನ್ನೋದು ಒಂಥರ ಎದಿಗುದಿ ಆಕ್ಕೈತೆ ಅಂತಾರಲ್ಲ ಆ ಥರ ಚಿಂತೆ ಹತ್ಬಿಟ್ಟೈತಿ. ಯಾಕಂದ್ರೆ ಇನ್ನೂ ಸ್ವಲ್ಪ ಅಲ್ಪ ಸ್ವಲ್ಪ ಕೆಲಸಗಳದಾವು, ಬಟ್ ಬಜೆಟ್ ನಿಲ್ಲೈತೆ ಅಂತ ಹೇಳ್ಬೋದು. ಅದೆಲ್ಲ ಮುಗಿಸ್ಕೊಂಡು ಮತ್ತು ಓಪ್ನಿಂಗಿಗೆಲ್ಲ ನಾನು ಮತ್ತೆಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕು. ಅದಕ್ಕೋಸ್ಕರ ಸ್ವಲ್ಪ ವಿಚಾರಗಳು ಜಾಸ್ತಿಯಾಗಿ ಮೂಡ್ ಆಫ್ ಆಗೈತೆ ಅಂತ ಹೇಳ್ಬೋದು ಸ್ನೇಹಿತರೆ. ಎಲ್ಲನೂ ಒಬ್ಬಕ್ಕೆ ಗುದ್ದಾಡ್ಬೇಕಾಗ್ತೈತಿ, ಎಲ್ಲ ಅಮೌಂಟೆಲ್ಲ ಅಡ್ಜಸ್ಟ್ ಮಾಡ್ಬೇಕಾಗ್ತೈತಿ.
ಯಾವುದು ಫೈನಾನ್ಷಿಯಲಿ ಯಾರ್ದು ಸಪೋರ್ಟ್ ಇಲ್ಲ ನನಗೆ. ಬೇರೆ ಸಪೋರ್ಟ್ ಐತಿ, ಫೈನಾನ್ಷಿಯಲಿ ಯಾವುದು ಸಪೋರ್ಟ್ ಇಲ್ಲ. ಸೊ ಹೀಗಾಗಿ ಅದೊಂದು ಸ್ವಲ್ಪ ಇದೇ ಇರ್ತೈತಿ. ಯಾಕಂದ್ರೆ ಒಂದು ಕೆಲಸ ಮಾಡಕತ್ತೀವಿ ಅಂದಮೇಲೆ ಅದು ಮುಗಿಯೋವರೆಗೇನು ಯಾರಿಗಾದ್ರೂ ಅದೊಂದು ಸ್ವಲ್ಪ ಜಾಸ್ತಿ ಚಿಂತೆ ಇರತೈತೆ ಅಂತ ಹೇಳ್ಬೋದು. ಎಲ್ಲ ಕೈಯಾಗಿದ್ದು ಮಾಡೋದೇನು ಭಾಳ ತತ್ತಂಗಿಲ್ಲ, ಬಟ್ ಅದನ್ನು ಅಡ್ಜಸ್ಟ್ ಮಾಡಿ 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 ಮಾಡೋದೈತಲ್ಲ, ಭಾಳನ ಒಂದು ಹೆಚ್ಚಿನ ಬರ್ಡನ್ ಅಂತ ಹೇಳ್ಬೋದು. ಭಾಳ ಅಂದ್ರೆ ಭಾಳ ಕಠಿಣವಾದ ಪರಿಸ್ಥಿತಿ ಇರ್ತೈತಿ ಆ ಟೈಮ್ ಒಳಗೆ. ಯಾಕಂದ್ರೆ ನಂದು ಹಂಗಾಗೈತಿ. ಈಗ ಹೇಳಿದ್ನಲ್ಲ, ಇನ್ನೇನು ಬಿಡೋ ಇನ್ನೊಂದು ರೂಪಾಯಿದಾಗ ಕೆಲಸ ಮುಗಿತೈತಿ ಅಂದ್ಕೊಂಡಿದ್ದೆ ನಾನು. ಬಟ್ ರೂಪಾಯಿ 2 ರೂಪಾಯಿನೂ ಸಾಲ್ತಾ ಇಲ್ಲ, 3 ರೂಪಾಯಿ 4 ರೂಪಾಯಿ ಕೆಲಸ ಅಷ್ಟಾಗಕತ್ತೈತಿ. ಅಂದ್ರೆ ನಾ ಅಂದ್ಕೊಂಡಿದ್ದು ಈಗ ಒಂದು 10,000ದ ಕೆಲಸ 10,000ದಾಗ ಮುಗಿತೈತೆ ಅನ್ನೋದು ಒಂದು 30,000 35,000ಕ್ಕೆ ಹಿಂಗೆಲ್ಲ ಆಗಕತ್ತೈತಿ. ಅಂದ್ರೆ ಈಗೆಲ್ಲ ಸ್ವಲ್ಪ ಕಾಸ್ಟ್ಲಿನ ಐತಿ, ಮತ್ತು ಮಾಡೋರ್ದು ಆಯಿತು. ಸೊ ಅನ್ಕೊಂಡಂಗೆ ಯಾವುದು ಆಗಂಗಿಲ್ಲಲ್ಲ ಸ್ನೇಹಿತರೆ. ಹೀಗಾಗಿ ಅದೇ ಒಂದು ಸ್ವಲ್ಪ ಜಾಸ್ತಿ ಚಿಂತೆ ನಡ್ದೈತೆ ಅಂತ ನಾ ಹೇಳ್ಬೋದು. ಹೀಗಾಗಿ ಮೂಡೆಲ್ಲ ಅಪ್ಸೆಟ್ ಆಗಿ ಬೇಜಾರಾಗಿ ಸರಿಯಾಗಿ ನಿದ್ದೆ ಇಲ್ಲ, ಹಿಂಗಾಗಿ ಹೆಲ್ತ್ ಅಪ್ಸೆಟ್ ಎಲ್ಲ ಆಗ್ಬಿಟ್ಟೈತಿ. ಯಾವುದಕ್ಕೂ ಸಗಸಿಲ್ಲ ಅಂತೇವಲ್ಲ ಹಂಗೆ ಸ್ನೇಹಿತರೆ. ನೋಡೋಣ, ನಾನು ಸ್ವಲ್ಪ ಆ ಥರ ಮಾಡಿದೆ ಅಂತ ಅನ್ನಿಸ್ತು ನನಗೆ ಓಪ್ನಿಂಗ್ ಡೇಟ್ ಫಿಕ್ಸ್ ಮಾಡೋಕೆ. ಆ ಥರ ಮಾಡಿದೆ ಅನ್ನೋಕ್ಕಿಂತ ಈ ವರ್ಷ ಭಾಳ ಮುಹೂರ್ತ ಇಲ್ಲ ಅಂತಂದರು. ಮತ್ತು ಈಗ ಫೆಬ್ರವರಿಯಲ್ಲಿ ಮಾಡಲಿಲ್ಲ ಅಂತಂದರೆ ಒಂದು 6 ತಿಂಗಳು ಮತ್ತು ಮುಹೂರ್ತ ಇಲ್ಲ ಅಂತಂದರು. ಮತ್ತು ಇನ್ನೂ 6 ತಿಂಗಳು ನಂದು ಏನಪ್ಪ, ಮತ್ತು 6 ತಿಂಗಳು ಇನ್ನೂ ಮನೆ ಹಂಗೆ ಬಿಡೋದಾಗ್ತೈತಲ್ಲ, ಮತ್ತು 6 ತಿಂಗಳು ಇನ್ನೂ ಇಲ್ಲೇ ಇರೋದಾಗ್ತೈತಲ್ಲ, ಮತ್ತು 6 ತಿಂಗಳು ನಂದು ನಾ ಅಂದ್ಕೊಂಡಿದ್ದೆಲ್ಲ ಆಗಂಗಿಲ್ಲಲ್ಲ ಅನ್ನೋ ಒಂದು ಉದ್ದೇಶಕ್ಕೆ ನಾನೇನು ಮಾಡಿದೆ, ಅಷ್ಟೊಗ ಮುಗಿತೈತೆ ಬಿಡ, ಇನ್ನೇನು ಭಾಳ ಕೆಲಸ ಇಲ್ಲ ಬಿಡ, ಎಲ್ಲರ ಇನ್ನೂ ಸ್ವಲ್ಪ ಸಾಲ ಇಸ್ಕೊಂಡು ಮುಗಿಸ್ಕೊಂಡ್ರೆ ಅದು ಬಿಡ ಅನ್ನೋ ಒಂದು ಬಂಡ ಧೈರ್ಯ ಅಂತಾರಲ್ಲ, ಕಾನ್ಫಿಡೆನ್ಸ್ ಅಲ್ಲ, ಓವರ್ ಕಾನ್ಫಿಡೆನ್ಸ್ ಅಂತಾರಲ್ಲ, ಆ ಥರದೊಳಗೆ ಹೋಗಿ ಓಪ್ನಿಂಗ್ ಡೇಟ್ ಫಿಕ್ಸ್ ಮಾಡಿಬಿಟ್ಟೆ. ಫಿಕ್ಸ್ ಮಾಡಿನೂ ಆಯಿತು. ಕೆಲವೊಬ್ರು ನನ್ನ ಸ್ನೇಹಿತರು ಯಾರೆಲ್ಲ ಅದಾರ, ಪರ್ಸ್ನಲಿ ಯಾರೆಲ್ಲ ಕಾಲ್ ಮಾಡ್ತಾರೆ, ಯಾರು ನನ್ನ ಜೊತೆ ಕಾಂಟ್ಯಾಕ್ಟ್ನಾಗ ಇದ್ದಾರೆ, ಎಲ್ಲರಿಗೂ ಹೇಳಿನೂ ಹೇಳೀನಿ. ಸಾಕಷ್ಟು ಜನ ಹೊರಗೆ ಹೋದಾಗೂ ಭೇಟಿಯಾಗಿರ್ತಾರೆ, ಅವ್ರಿಗೂ ಹೇಳ್ಬಿಟ್ಟೀನಿ ಇದೇ ಡೇಟಿಗೆ ಐತೆ ಅಂತ ಹೇಳಿ. ಮತ್ತು ನನಗೆ ಸಬ್ಸ್ಕ್ರೈಬರ್ಸ್ ಎಲ್ಲ ಯಾರ್ಯಾರೆಲ್ಲ ಕಾಲ್ ಮಾಡ್ತಾರೆ ಅವ್ರಿಗೂ ಹೇಳ್ಬಿಟ್ಟೀನಿ, ಈ ಡೇಟಿಗೆ ಐತಿ, ನೀವು ಬರಲೇಬೇಕು, ತಪ್ಪಿಸ್ಬಾರ್ದು ಅಂತ ಹೇಳಿ. ಸೊ ಹೀಗೆಲ್ಲ ಫಿಕ್ಸ್ ಮಾಡಿ ಎಲ್ಲ ಆದಾದ ನಂತರ ಈಗ ಅದರ ಒಂದು ತಯಾರಿಗೆ ನನಗೆ ಸ್ವಲ್ಪ ತೊಂದರೆ ಆಗಾಕತೈತೆ ಅಂತ ಹೇಳ್ಬೋದು. ಅಡಚಣೆಗಳಾಗಕತ್ತಾವ, ತೊಂದರೆ ಅನ್ನೋಕ್ಕಿಂತ ಅಡಚಣೆಗಳಾಗಕತ್ತವು. ಯಾಕಪ್ಪ ಅಂದ್ರೆ ನನಗೆ ಮೇನ್ ಅಂದ್ರೆ ಫೈನಾನ್ಷಿಯಲಿ ಸಪೋರ್ಟ್ ಮಾಡೋರು ಯಾರೂ ಇಲ್ಲ. ಯಾರು ಅಂದ್ರೆ ಯಾರೂ ಇಲ್ಲ ಅಂತ ಹೇಳ್ಬೋದು. ನನ್ನ ಖರ್ಚಿಗೆ ನಾನು ಹೊಂದಿಸ್ಕೊಳ್ಬೇಕು. ಹೀಗಾಗಿ ಸ್ವಲ್ಪ ತ್ರಾಸ ಆಗ್ತೈತಿ. ಯಾರಾದರೂ ಸ್ವಲ್ಪ ಹೆಲ್ಪ್ ಮಾಡೋರಿದ್ರೆ ಪರವಾಗಿರ್ತಿರ್ಲಿಲ್ಲ. ಬಟ್ ಫೈನಾನ್ಷಿಯಲಿ ಎಲ್ಲರೂ ತೊಂದರೆ ಒಳಗೆ ಇರೋರು ಅದಾರ, ಇದ್ದವ್ರು ಯಾರೂ ಇಲ್ಲ ನನ್ನ ರಿಲೇಷನ್ ಒಳಗೆ, ನಮ್ಮ ಮನೆ ಒಳಗಾಗಿರ್ಬೋದು.
ಹೀಗಾಗಿ ಅದಕ್ಕೋಸ್ಕರ ಸ್ವಲ್ಪ ತೊಂದರೆ ಆಗಾಕತ್ತೈತಿ. ಮತ್ತು ನಾ ಹೇಳ್ಕೊಂಡಂಗೆ ಈಗ ಈ ಜಾಗಕ್ಕಂತೂ ಯಾವುದೇ ಲೋನು ಸಿಗಂಗಿಲ್ಲ, ಎಲ್ಲನೂ ಹೊರಗಡೆಯಿಂದ ತೊಗೊಂಡು ಮಾಡ್ಬೇಕಾಕೈತಿ. ಮತ್ತು ಇನ್ನೊಂದು ಏನಂದ್ರೆ, ಇಷ್ಟೆಲ್ಲ ಯಾಕೆ ಮಾಡಬೇಕಾಗಿತ್ತು, ಇಷ್ಟೆಲ್ಲ ತ್ರಾಸು ತೊಗೊಂಡು ಇಷ್ಟೆಲ್ಲ ಸಾಲ ಸೂಲ ಮಾಡಿ ಎಷ್ಟೈತೆ ಅಷ್ಟ ಮಾಡ್ಕೊಂಡು ಹೋಗ್ಬೋದಾಗಿತ್ತಂತ ಅಂದರೂ ಅನ್ಬೋದು ನೀವು, ಕೆಲವೊಬ್ರು ಕಮೆಂಟ್ಸ್ ಮಾಡ್ಬೋದು. ಬಟ್ ಹೆಂಗಾಕೈತೆ ಅಂದ್ರೆ ಸ್ನೇಹಿತರೆ, ಇವೆಲ್ಲ ಕೆಲಸಗಳು ಒಂದೇ ಸಲ ಆಗುವಂಥವು, ಪದೇ ಪದೇ ಆಗಂಗಿಲ್ಲ. ಏನೋ ಆಗೋದಾಕಿರ್ತೈತಿ. ಈಗ 12ನೇ ಖರ್ಚಾಗೈತಿ, ಇನ್ನೊಂದು 4ನೇ ನಾನು ಮಾಡ್ಕೊಂಡ್ರೆ ನಾನು ಫುಲ್ ಕಂಪ್ಲೀಟ್ ಆದ ಮನೆ ರೆಡಿ ಆಗ್ತೈತಿ. ಹೊಳ್ಳಿ ಹೋಗಿಂದ ಮತ್ತೆ ತೆಗಿ ಮಾಡು ಮತ್ತೊಂದು ಸಲ ಮಾಡು ಅನ್ನೋದು ಆಗಂಗಿಲ್ಲ. ಮತ್ತು ಈಗೇನಾಯ್ತಂದ್ರೆ ಈಗ ಮಾಡೋದ್ರೊಳಗೆ ಮಾಡಿಬಿಟ್ರೆ ನಮ್ಗೆ ಖರ್ಚು ಕಡಿಮೆ ಬರ್ತೈತಿ, ಫಿನಿಶಿಂಗ್ ಚಲೋ ಆಗ್ತೈತಿ, ಗಟ್ಮುಟ್ಟು ಆಗ್ತೈತಿ ಮನೆ. ನಾನು ಸ್ವಲ್ಪ ಸ್ವಲ್ಪ ಮಾಡ್ಕೋತೀನಿ, ನಂಗೆ ದುಡ್ಡು ಕೂಡ್ದಾಗ ನಾನು ಮಾಡ್ಕೋತೀನಿ ಅಂತಂದ್ರೆ ಕೆಲಸನೂ ನೀಟ್ ಆಗಂಗಿಲ್ಲ, ಮನೇನೂ ಗಟ್ಟಿ ಆಗಂಗಿಲ್ಲ, ಮತ್ತೇನೈತಿ ಹೆಚ್ಚಿನ ಖರ್ಚು ಆಕೈತಿ, ಮತ್ತು ಬೇರೆ ನಮಗೆ ಬೇರೆ ಸಪ್ರೇಟ್ ಕಿರಿಕಿರಿ ಕೂಡ. ಹೀಗಾಗಿ ನಾನು ನಂಗೆ ತ್ರಾಸಾದರೂ ಚಿಂತಿಲ್ಲ, ಇನ್ನೊಂಚೂರು ಸಾಲ ಆದರೂ ಚಿಂತಿಲ್ಲ, ಇನ್ನೂ ಹೆಚ್ಚಿನ ಸಾಲ ಆದರೂ ಚಿಂತಿಲ್ಲ, ಒಂದೇ ಸಲ ಎಲ್ಲ ಮುಗಿಸ್ಕೊಂಡನ ಅಟ್ಲೀಸ್ಟ್ ಒಳಗಡೆ ಇದ್ದ ಎಲ್ಲನೂ ಕಂಪ್ಲೀಟಾಗಿ ಮುಗಿಸ್ಕೊಂಡನ ನಾನು ಮನೆಗೆ ಹೋಗ್ಬೇಕು ಅನ್ನೋದು ಒಂದು ನನಗೆ ಆಸೆ ಅನ್ಕೊಡ್ರಿ, ಇಲ್ಲ ಹಠ ಅನ್ಕೊಡ್ರಿ, ಎರಡೂ ಕೂಡ ಐತಿ. ಅದಕ್ಕೋಸ್ಕರ ನಾನು ಇಷ್ಟು ಒದ್ದಾಡಕತ್ತೀನಿ. ಆದ್ರೆ ಅದು ನನಗೆ ಸ್ವಲ್ಪ ತ್ರಾಸ ಆಗಾಕತ್ತೈತಿ ಅಷ್ಟೇನ. ಹೇಳ್ದ ಹಾಗೆ ಅದೇ ಹೇಳಿದ್ನೆಲ್ಲ, ಇವೆಲ್ಲ ಅಕ್ರಮ ಸಕ್ರಮ. ಸೊ ಲೋನ್ ಕೊಡೋರು ಯಾರು ಕೊಡಂಗಿಲ್ಲ, ಬ್ಯಾಂಕ ಕೊಡಂಗಿಲ್ಲ ಅಂದ್ರೆ ಇನ್ನು ಉಳಿದವ್ರು ಕೊಡೋಕೆ ಸಾಧ್ಯನೇ ಇಲ್ಲ. ಇನ್ನು ತೆಗಿಬೇಕು ಸಂಘ ಸಂಸ್ಥೆ, ಇವು ಏನು ಮಹಿಳಾ ಸಂಘಗಳಿರ್ತಾವು, ಇಲ್ಲ ಫ್ರೆಂಡ್ಸಿಗೆಲ್ಲ ಕೇಳ್ಕೊಬೇಕು ಅಷ್ಟೇನ. ಅಂತಲ್ಲೆಲ್ಲ ತೊಗೊಂಡು ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ತಾ ಇದ್ದೀನಿ ನಾನು. ಆದ್ರೆ ಅದು ಕೂಡ ಇನ್ನೂ ಸಾಲ್ತಾ ಇಲ್ಲ ಅಂತ ಹೇಳ್ಬೋದು. ಇನ್ನೂ ಕೆಲಸ ಸ್ವಲ್ಪ ಬಾಕಿ ಐತಿ, ದುಡ್ಡು ಸಾಲ್ತಾ ಇಲ್ಲ, ಏನು ಮತ್ತು ಇನ್ನೂ ಓಪ್ನಿಂಗ್ ಕೂಡ ಮಾಡಬೇಕು. ಈ ಥರದ್ದೆಲ್ಲ ಸ್ವಲ್ಪ ತೊಂದರೆ ಆಗಿದ್ದಕ್ಕೆ. ಮತ್ತು ಇನ್ನು ಸೈಡ್ ಮತ್ತು ಇನ್ನೊಂದು ವಿಚಾರ ಮಾಡಿದ್ರೆ, ಏನು ರೀ ಕಾರ್ ಐತಿ, ಕಾರ್ ಬಾಡಿಗೆ ಹೋಕ್ಕೈತಿ ಮತ್ತು ರೊಕ್ಕ ಇಲ್ಲ ಅಂತೀರಿ ಅಂತ ಕಮೆಂಟ್ ಬಂದ ಬರ್ತೈತಿ. ಯಾಕಂದ್ರೆ ಸಾಕಷ್ಟು ಸರಿ ಬಂದಿರ್ತೈತಿ. ಮತ್ತು ನಾ ಸಾಕಷ್ಟು ಸರಿ ಹೇಳಿದನು ಕೂಡ, ಕಾರ್ ಐತೆ ಅನ್ನೋದಷ್ಟನ, ಅದ್ರ ಮ್ಯಾಗ ಲೋನ್ ಐತಿ, ಇನ್ನೂ 2 ಲಕ್ಷ ಲೋನ್ ಐತಿ. ಆ 2 ಲಕ್ಷ ಮುಟ್ಟೋವರೆಗೇನೋ ಅದ್ರದ್ದು ದುಡ್ದಿದ್ದು 1 ರೂಪಾಯಿನೂ ನನಗೆ ಸಿಗಂಗೇನೇ ಇಲ್ಲ. ಅದ್ರದ್ದು ದುಡುಕಿನ ಅದಕ್ಕೆ ಅದ್ರದ್ದು ಇನ್ಸ್ಟಾಲ್ಮೆಂಟ್ ಕಟ್ಟಕ್ಕೆ ಆಗಂಗಿಲ್ಲ. ಹಂಗೆ ಬಿಸ್ನೆಸ್ ನಡ್ದೈತಿ ಈಗ. ಅದರದ್ದು ಬಿಸ್ನೆಸ್ ಅಷ್ಟೊಂದು ಸರಿ ಇಲ್ಲ. ಪ್ರತಿ ತಿಂಗಳ ನಾನು 13,000 ರೂಪಾಯಿ ಅದಕ್ಕೆ ತುಂಬಬೇಕು. ಅದ 13,000ನೂ ಅದು ದುಡಿಯಂಗಿಲ್ಲ ತಿಂಗಳ. ಮತ್ತು ಏನಾರು ಸಣ್ಣ ಪುಟ್ಟ ಕೆಲಸಗಳು ಇರತ್ತವಾಗ, ಗ್ಯಾರೇಜ್ ಕೆಲಸಗಳು ಇರತ್ತಾವ, ಅದ್ರದ್ದು ಎಕ್ಸ್ಟ್ರಾ ಖರ್ಚು ನನಗೆ ಬರ್ತೈತಿ. ಸೊ ಹೀಗಾಗಿ ಕಾರ್ ಇದ್ದೂ ಈಗ ಸದ್ಯಕ್ಕಂತೂ ಅದ್ರದ್ದು ಇನ್ನೂ ಒಂದು 2 ಲಕ್ಷ ಲೋನ್ ಮುಟ್ಟಿತಂದ್ರೆ ಆರಾಮಾಗಿ ಅಟ್ಲೀಸ್ಟ್ ಅದ್ರ ಅರ್ನಿಂಗ್ ಒಳಗಾರ ನಾನು ನನ್ನ ಸಾಲ ಹರ್ಕೋಬೋದು, ಇಲ್ಲ ಜೀವನ ಮಾಡ್ಕೊಂಡು ಹೋಗ್ಬೋದು. ಇನ್ನೂ 2 ಲಕ್ಷ ಅದ್ರದ್ದು ಲೋನ್ ಇರೋದ್ರಿಂದ ಕಾರಿನ ದುಡಿಮೆನೂ ನನಗೆ ಸಿಗಂಗಿಲ್ಲ. ಅದಕ್ಕೋಸ್ಕರ ಎಲ್ಲ ರೀತಿಯಿಂದನೂ ಸ್ವಲ್ಪ ಬರ್ಡನ್ ಆಗೈತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಪರವಾಗಿಲ್ಲ, ಆಗೋದನ, ಯಾಕಂದರೆ ಇದು ನನ್ನೊಬ್ಬಳಿಗೆ ಬಂದಂಥದ್ದಲ್ಲ. ಯಾರೆಲ್ಲ ಏನೋ ಒಂದು ಬಿಸ್ನೆಸ್ ಅನ್ಬೋದು, ಒಂದೇನೋ ಅಂದ್ಕೊಂಡಿರ್ತೀವಿ, ಇಷ್ಟಕ್ಕೆ ಅನ್ಕೊಂಡಂಗೆ ನಾವು ಅನ್ಕೊಂಡಷ್ಟಕ್ಕೆ ಮುಗಿಯಂಗಿಲ್ಲ ಯಾವುದೂ, ಹೆಚ್ಚು ಕಡಿಮೆ ಆಗ್ತಾನೆ ಇರ್ತೈತಿ. ನಾವೆಲ್ಲದಕ್ಕೂ ತಯಾರಿನ ಇರಬೇಕಾಗ್ತೈತಿ. ಬಟ್ ಅದಕ್ಕೊಂದು ಯಾವುದಾದ್ರೂ ಒಂದು ನೆರವು, ಒಂದು ಹೆಲ್ಪು, ಒಂದು ಸಪೋರ್ಟು ಅನ್ನೋದಿದ್ರೆ ಈಸಿ ಆಕಿತ್ತು. ಬಟ್ ನನಗೆ ಅದು ಯಾವುದೂ ಇಲ್ಲಲ್ಲ, ಸ್ವಲ್ಪ ತ್ರಾಸ ಆಗೈತೆ ಅಷ್ಟೇನ. ಪರವಾಗಿಲ್ಲ, ಮಾಡ್ಕೊಂಡ್ರೆ ಆಯ್ತು. ಇಲ್ಲಿವರೆಗೆ ಬಂದೇನಂತ ಇನ್ನೊಂದು ಚೂರಲ್ಲ, ಸೊ ಮುಗಿಸ್ಕೊಂಡ್ರೆ ಆಯ್ತು ಅಂತ ಅನ್ಕೊಂಡೇನಿ. ನೋಡೋಣ, ನಾ ಅನ್ಕೊಂಡ ಡೇಟ್ವರೆಗೆ ಮನೆ ಕಂಪ್ಲೀಟ್ ಆಕೈತೋ ಆಗಂಗಿಲ್ಲೋ. ನೋಡ್ರಿ, ಕರೆಂಟ್ ಕೂಡ ಹೋತು, ಆಕೈತೋ ಆಗಂಗಿಲ್ಲ ಗೊತ್ತಿಲ್ಲ. ಬಟ್ ಇದ್ರೊಳಗೆ ನಾನು ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ವೇಟ್ ಮಾಡಿರಿ, ನೋಡೋಣಂತ. ನಾ ಅನ್ಕೊಂಡ ಡೇಟ್ವರೆಗೆ ಕಂಪ್ಲೀಟ್ ಆಕೈತಿ ಆಗಂಗಿಲ್ಲ, ಏನಾಕೈತಿ, ಆ ಡೇಟಿಗೆ ಓಪ್ನಿಂಗ್ ಮಾಡ್ತೀನೋ ಓಪ್ನಿಂಗ್ ಕ್ಯಾನ್ಸಲ್ ಮಾಡ್ತೀನೋ, ನನಗೂ ಸ್ವಲ್ಪ 50-50 ವಿಚಾರಗಳು ತಲೆ ಒಳಗೆ ಬರಾಕತ್ತವು. ತಲೆ ಒಳಗೆ ಬರಾಕತ್ತವು ಅನ್ನೋಕ್ಕಿಂತ ನನ್ನ ಪರಿಸ್ಥಿತಿಗೆ ಆ ಥರ ನಾನು ವಿಚಾರ ಮಾಡಬೇಕಾಗೈತಿ. ಹೀಗಾಗಿ ಈ ಥರದ್ದೆಲ್ಲ ನಡೆದೈತಲ್ಲ, ಸ್ವಲ್ಪ ನನಗೆ ಹೆಡ್ಡೇಕ್ ಚಾಲು ಆಗೈತಿ, ರಾತ್ರಿ ಎಲ್ಲ ನಿದ್ದೆ ಇಲ್ಲ, ಈ ಥರದ್ದೆಲ್ಲ ನಡೆದೈತಿ. ಹೀಗಾಗಿ ಒಂಥರ ಹೆಲ್ತ್ ಅಪ್ಸೆಟ್ ಆದಂಗೆ ಆಗೈತಿ. ಪರವಾಗಿಲ್ಲ ಸ್ನೇಹಿತರೆ, ನೋಡೋಣಂತ. ಈಗಂತೂ ಕರೆಂಟ್ ಹೋತು. ಇನ್ನು ನಾನು ಕೂಡ ಒಂಚೂರು ಚಹಾ ಕುಡ್ದು ಅಡುಗೆ ಮಾಡ್ತೀನಿ ರಾತ್ರಿಗೆ. ಎಲ್ಲರೂ ಬರ್ತಾರೆ, 8:30 ನಂತರ ಬರ್ತಾರೆ ಎಲ್ಲರೂ. ಸೊ ಅಡುಗೆ ಸ್ಟಾರ್ಟ್ ಮಾಡ್ಕೋತೀನಿ ಸ್ನೇಹಿತರೆ. ಸಾಧ್ಯ ಆದ್ರೆ ಮತ್ತೆ ಸಿಗ್ತೀನಿ, ಇಲ್ಲ ಇದಷ್ಟೇ ಶಾರ್ಟ್ ಅಷ್ಟೇ ನಿಮ್ಗೆ ನಾನು ಶೇರ್ ಮಾಡ್ಕೊಳ್ತೀನಿ. ಸರಿ ಸ್ನೇಹಿತರೆ, ಮತ್ತೆ ಸಿಗ್ತೀನಂತ. Welcome back friends. Current ಬಂದು ಒಂದು ಹೆಚ್ಚು ಕಡಿಮೆ ಒಂದು ಅರ್ಧ ತಾಸು ಹೋದೂರಿಪ್ಪ, ಯಾಕೆ ತೆಗೆದ್ರೇನೋ ಗೊತ್ತಿಲ್ಲ ಕರೆಂಟ್. ಮತ್ತು ಈಗ ಅಡುಗೆ ಮನೆಗೆ ಬಂದೆ ನಾನು. ಹೇಳಿದೆ ಏನಾದರೂ ಅಡುಗೆ ಮಾಡ್ಬೇಕಂತ ಹೇಳಿ. ಏನು ಮಾಡ್ಬೇಕು ಅಂದ್ಕೊಂಡೆ ನಿಮ್ಮ ಜೊತೆ ಶೇರ್ ಮಾಡ್ತೇನೆ, ಬರ್ರಿ. ಬೇಜಾರಾದಾಗ ಏನಾದರೂ ಮಾಡೋದು ಒಟ್ಟು ಏನು ಮಾಡ್ಬೇಕು ಅಂದ್ಕೊಂಡೇನೆ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬ್ಯಾಕ್ ಕ್ಯಾಮ್ರಾ ಆನ್ ಮಾಡೋಣ ಬರ್ರಿ ಸ್ನೇಹಿತರೆ. ಇಲ್ಲಿ ಭಾಳ ಸಣ್ಣ ಇರ್ಬಿ ಆಗಾಕತ್ತಿದ್ವು. ಅದು ಲಕ್ಷ್ಮಣ್ ರೇಖಾ ಅಂಥೇಳಿ ಒಂದು ಚಾಕ್ ಟೈಪ್ ಬರ್ತೈತಲ್ಲ, ಅದನ್ನು ನಾನು ಅಲ್ಲೆಲ್ಲ ನೋಡ್ರಿ ಕೊರ್ದೀನಿ, ಆಗಬಾರ್ದು ಇರ್ಬಿ ಅಂತ. ಮತ್ತು ಇಲ್ಲೇ ಟೊಮೆಟೊ ಸಾರು ಐತಿ, ಬೆಳಗ್ಗೆ ಮಾಡಿದ್ದು, ಇದನ್ನು ಕುದಿಸಿಟ್ಟೀನಿ ಈಗ. ಸೊ ಸಾರು ಐತಿ. ಹಾಗೆ ಬೆಳಗ್ಗೆ ಆಲೂಗಡ್ಡಿದ ಸಾಗು ಮಾಡಿದ್ವಿ ಚಪಾತಿ ಜೊತೆಗೆ, ತಂಗಿ ಮಾಡಿದ್ಲ. ಸೊ ಅದು ಒಂಚೂರು ಐತಿ, ಬೆಳಗ್ಗೆ ಚಪಾತಿ ಮಾಡಿದ್ವಿ. ಮಂಗಳವಾರ ನಮ್ಮ ಮನೆಯವ್ರು ರೊಟ್ಟಿ ಮಾಡೋಂಗಿಲ್ಲ, ಅದು ಆಯಿತು. ಬೆಳಗ್ಗೆ ಆಲ್ಮೋಸ್ಟ್ ನಾವು ಚಪಾತಿನ ಮಾಡಿರ್ತೀವಿ, ನಿಮ್ಗೆ ಗೊತ್ತೇನ ಐತಿ. ಮತ್ತು ಇದ್ರೊಳಗೆ ಒಂಚೂರು ಬೆಳಗ್ಗೆದ ರೈಸ್ ಉಳ್ದೈತಿ, ಸೊ ಎತ್ತಿಟ್ಟೀನಿ. ಅದ್ರೊಳಗೆ ತೆಗೆದು ಕುಕ್ಕರ್ ತೊಳೆದ್ಬಿಟ್ಟೆ. ಇದ್ರೊಳಗೆ ಮಜ್ಜಿಗೆ ಅದಾವೆ. ಸೊ ನಿನ್ನೆ ಮಜ್ಜಿಗೆ ತೊಗೊಂಡು ಬಂದಿದ್ದೆ, ನಾ ಹೊರಗೆ ಹೋಗಿದ್ದೆ, ಸ್ವಲ್ಪ ಕೆಲಸ ಇತ್ತು.
ಆ್ಯಕ್ಚುಲಿ ಬ್ಯಾಂಕಿಗೆ ಹೋಗಿದ್ದೆ ಸ್ನೇಹಿತರೆ. ನಿನ್ನೆ ನಾನು ಒಂದು ಸ್ವಲ್ಪ ಕೆಲಸದ ಮೇಲೆ ಹೊರಗಡೆ ಹೋಗಿದ್ದೆ. ಆ್ಯಕ್ಚುಲಿ ಬ್ಯಾಂಕಿಗೆ ಹೋಗಿದ್ದೆ, ಸ್ವಲ್ಪ KEBದ ಮೀಟ್ರ್ ಸಲುವಾಗಿ ಕೆಲ್ಸಕ್ಕೆ ಹೋಗಿದ್ದೆ ನಾನು. KEB metre ತೊಗೋಬೇಕಲ್ಲ ಈಗ ಕರೆಂಟಿಂದ, ಅದ್ರ ಸಲುವಾಗಿ ಹೋಗಿದ್ದೆ ಬ್ಯಾಂಕಿಗೆ. ಬಟ್ ಕೆಲಸ ಆಗಲಿಲ್ಲ, ಅದು ಹೋಗಿದ್ದ ಕೆಲಸ ಆಗಲಿಲ್ಲ. ಅದು ಒಂದು ಸ್ವಲ್ಪ ಬೇಜಾರ. ಹಿಂಗಾಗೆಲ್ಲ ಟೆನ್ಷನ್, ತಲೆ ದಿಮ್ಮನ್ನಾಕತೈತಿ ವಿಚಾರ ಮಾಡಿ ನಂದು. ಅದಕ್ಕೋಸ್ಕರನ ಹೆಡೇಕ್ ಚಾಲೂ ಆಗಿದೆ ಅಂತ ಹೇಳ್ಬೋದು. ಅದು ಬ್ಯಾಂಕಿಗೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ನನಗೆ ಅಲ್ಲೊಬ್ರು ಪ್ರೀತಿಯ ಸಬ್ಸ್ಕ್ರೈಬರ್ ಸಿಕ್ಕಿದ್ರು. ನಾನು ನಿಂತಿದ್ದೆ ಬ್ಯಾಂಕ್ ಮುಂದೆ. ಅಂದ್ರೆ ಕೆಲಸ ಅಂತೂ ಆಗಲಿಲ್ಲ. ಹೊರಗಡೆ ನನಗೆ ಡ್ರಾಪ್ ಮಾಡಿ ತಮ್ಮ ಆಫೀಸಿಗೆ ಹೋಗಿದ್ದ. ಅವನ್ನ ವೆಯ್ಟ್ ಮಾಡ್ಕೋತ ನಿಂತಿದ್ದೆ ನಾನು. ಇಲ್ಲಪ್ಪ ಹಿಂಗೆ ಆಗಲಿಲ್ಲ ಕೆಲಸ, ಬೇಗ ಬಂದ್ಬಿಡು ಮನೆಗೆ ಹೋಗೋಣ ಅಂತ ಹೇಳಿ ವೆಯ್ಟ್ ಮಾಡತ್ತಿದ್ದೆ ಅವನಿಗೆ. ಅವರು ಬ್ಯಾಂಕಿಗೆ ಬಂದರು. ಸೊ ನಾನು ನೋಡಿ, ಯಾಕಂದ್ರೆ ನಾನು ಅಂತೂ ಅವ್ರು ನೋಡ್ರಿ ಹಂಗಿಲ್ಲಲ್ಲ, ನನ್ನ ವಿಡಿಯೋದೊಳಗೆ ನೋಡಿರ್ತೀರಿ ನೀವೆಲ್ಲ. ಸೊ ಗುರ್ತ ಹಿಡಿದು ಬಂದು ಮಾತಾಡ್ಸಿದ್ರು. ಎಷ್ಟು ಖುಷಿ ಆಯ್ತಂದ್ರೆ ಬಹಳನ ಸಂತೋಷ ಆಯ್ತು ನನಗೆ. ಅವರು ಕೂಡ ಅಷ್ಟೇ ಹ್ಯಾಪಿ ಆದ್ರು. ಇಲ್ಲ ನಾವು ರೆಗ್ಯುಲರಾಗಿ ತಪ್ಪದ ನೋಡ್ತೀನಿ, ನನ್ನ ಬ್ಲಾಗ್ಸ್ ಎಲ್ಲ ಚೆನ್ನಾಗಿ ಬರ್ತಾವು. ಮತ್ತು ಎಲ್ಲ ನಮ್ಮ ಮನೆಯವ್ರು ಎಲ್ಲರ ಹೆಸರು ಕೂಡ ಹೇಳಿದ್ರು, ಅವರು ಎಲ್ಲರನ್ನೂ ಕೇಳಿದರು. ಖುಷಿ ಆಯ್ತು ಅವ್ರಿಗೆ. ನನ್ನ ಫ್ಯಾಮ್ಲಿ ತುಂಬ ಇಷ್ಟ. ನಾವು ನಿಮ್ಮ ಮನೆಯೊಳಗೆ ಅದೇವೇನ ಅನ್ನೋ ಥರ ನಮ್ಗೆ ಅನ್ನಿಸ್ತೈತಿ. ಆ ಥರ ಇಷ್ಟಪಟ್ಟು ನೋಡ್ತೀನಿ ನಾನು ತಪ್ಪದ ಅಂತ ಹೇಳಿದ್ರೆ. Thank you so much ನಿಮ್ಗೆ. ಆದ್ರೆ ಸಾರಿ, ನಿಮ್ಮ ಹೆಸರು ಮರ್ತು ಬಿಟ್ಟೆ ನಾನು, ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಮತ್ತು ಅವ್ರಿಗೂ ಕೂಡ ಹೇಳಿದೆ, ನಿಯರ್ ಆಗ್ತೈತಿ ನಿಮ್ಮ ಮನೆಗೆ, ನಮ್ಮ ಮನೆ ಭಾಳನ ನಿಯರ್ ಆಗ್ತೈತಿ, ತಪ್ಪದ ಮನೆ ಓಪ್ನಿಂಗಿಗೆ ಬರ್ರಿ ಅಂತ ಹೇಳಿ. ಸರಿ, ನಾನು ಈಗ ಸದ್ಯಕ್ಕಂತೂ ಬೆಂಗಳೂರಿಗೆ ಹೊಂಟೇನಿ, ಅಷ್ಟ್ರೊಳಗೆ ಬಂದೆ ಅಂದ್ರೆ ತಪ್ಪದ ಬರ್ತೀನಿ, ಇಲ್ಲ ಅಂದ್ರೆ ನಂತರದಲ್ಲಿ ಒಂದ್ಸಲ ಬಂದು ಹೋಗ್ತೀನಿ ಅಂತ ಹೇಳಿದರು. ಖುಷಿ ಆಯಿತು ಭೇಟಿಯಾಗಿ. ಈ ಥರ ಯಾರಾದರೂ ಸಿಕ್ಕಿರ್ತಾರ, ನಿಮ್ಮನ್ನೆಲ್ಲ ಭೇಟಿಯಾಗಿ ನನಗೆ ಬಹಳ ಖುಷಿ ಆಗ್ತೈತಿ. ಮತ್ತು ಈಗಂತೂ ನಂಬರ್ಸ್ ಎಲ್ಲ ಸಾಕಷ್ಟು ಕೊಟ್ಟಿನೆಲ್ಲ, ಕಾಲ್ ಮಾಡಿರ್ತಾರೆ, ಎಷ್ಟು ಚೆನ್ನಾಗಿ ಮಾತಾಡ್ತಾರಂದ್ರೆ ನಿಜವಾಗ್ಲೂ ಖುಷಿ ಆಗ್ತೈತಿ. ನಂದೆಲ್ಲ ನೋವು ಮರ್ತು ಬಿಡ್ತೀನಿ ನೋಡ್ರಿ ನಿಮ್ಮೆಲ್ಲರ ಮಾತಿಂದ. ನನಗೇನೋ ಕಷ್ಟ ಇರಲಿ, ತ್ರಾಸ ಇರಲಿ, ನೋವು ಇರಲಿ, ಟೆನ್ಷನ್ ಇರಲಿ, ನಿಮ್ಮೆಲ್ಲರ ಪ್ರೀತಿಯ ಮಾತುಗಳಿಂದ ಎಲ್ಲನೂ ಮರ್ತು ಬಿಡ್ತೀನಿ ಅಂತ ಹೇಳ್ಬೋದು. ಅಷ್ಟೊಂದು ಖುಷಿ ಆಗ್ತೈತಿ. ನಿಮ್ಮೆಲ್ಲರ ಪ್ರೀತಿ, ಸಪೋರ್ಟು, ನಿಮ್ಮೆಲ್ಲರ ಆಶೀರ್ವಾದ ಇದೇ ಥರ ಕೊನೆವರೆಗೆ ನನ್ನ ಮೇಲೆ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ. ಮತ್ತೊಂದು ಸಾರಿ ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ನನ್ನ ಜೊತೆಗದಿರಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದ. ಇದೇ ಥರ ಕೊನೆಯವರೆಗೂ ನನ್ನ ಜೊತೆಗಿರಿ ಅಂತ ಕೇಳ್ಕೊಳ್ತೀನಿ. ಬರ್ರಿ ಸ್ನೇಹಿತರೆ, ಅಡುಗೆ ಕಡೆ ನೋಡೋಣ ಅಂತ. ಬ್ಯಾಂಕಿಗೆ ಹೋಗಿದ್ದೆ ಅಲ್ಲ, ಅಲ್ಲೇ ರಾಮ್ ರಹೀಮ್ ಬೇಕ್ರಿ. ಭಾಳ ಸಲ ಹೇಳಿ ನಿಮ್ಗೆ ರಾಮ್ ರಹೀಮ್ ಡೈರಿ ಬಗ್ಗೆ. ತುಪ್ಪನೂ ಅಲ್ಲಿಂದ ತೊಗೊಂಬರ್ತೀವಿ, ಮಜ್ಜಿಗೆ ಚೆನ್ನಾಗಿ ಕೊಡ್ತಾರಲ್ಲೇ. ಸೊ ಹೋದೆ ಅಂದ್ರೆ ನಾನು ಮಜ್ಜಿಗೆ ಮಾತ್ರ ಕಂಪಲ್ಸರಿ ತೊಗೊಂಡು ಬಂದಿರ್ತೀನಿ. ನನಗೆ ಮಜ್ಜಿಗೆ ತುಂಬಾ ಇಷ್ಟ. ಸೊ 2 ಲೀಟ್ರ್ ಮಜ್ಜಿಗೆ ತೊಗೊಂಡು ಬಂದಿದ್ದೆ. ಅಪ್ಪರ ಮನೆಗೆ 1 ಲೀಟ್ರು, ನಮ್ಮ ಮನೆಗೆ 1 ಲೀಟ್ರ್ ಅಂತ ಹೇಳಿಬಿಟ್ಟು. ಮತ್ತು ಮಗಳಿಗೆ ಲಸ್ಸಿ ಅಂದ್ರೆ ಭಾಳ ಇಷ್ಟ ಅಲ್ಲಿದೆ. ಸೊ ಆಕಿಗೋಸ್ಕರ ಲಸ್ಸಿ ಕೂಡ ತೊಗೊಂಡು ಬಂದಿದ್ದೆ. ಹೇಳೋದಲ್ಲ, ನನ್ನ ಒಂದು ಟೆನ್ಷನ್ ನನಗೆ ಒಂಥರ ಏನೋ ಏನು ಹೇಳ್ಕೊಳಕ್ಕಾಗದಂಥ ಒಂದು ಫೀಲಿಂಗ್ ನಡೆದು ಬಿಟ್ಟೈತಿ. ಹಿಂಗಾಗಿ ಯಾವುದನ್ನು ನಾನು ಹೊರಗೆ ಹೋದ್ರೂ ನಿನ್ನೇನು ವಿಡಿಯೋ ಮಾಡಿಲ್ಲ ನಾನು. ಅದೇ ಒಂಚೂರು ಮಜ್ಜಿಗೆ ಇತ್ತು ಫ್ರಿಜ್ ಒಳಗಿಂದ, ಈಗ ಜಸ್ಟ್ ಎತ್ತಿಟ್ಟಿನಿ. ಮತ್ತು ಇಲ್ಲೇ ಕೊಬ್ಬರಿ ಚಟ್ನಿ ಐತಿ. ಏನು ಮಾಡ್ತೀನಪ್ಪ ಈಗ ಅಂತಂದ್ರೆ, ಬೆಳಗ್ಗೆ ಅಂತೂ ಚಪಾತಿ ಆಗೈತಿ, ಮಧ್ಯಾಹ್ನಕ್ಕೆ ಬೆಳಗ್ಗೆ ದೋಸೆ ಆಗೈತಿ. ಸೊ ಇನ್ನೊಂದು ಚೂರು ಅಂದ್ರೆ ಚೂರು ಉಳ್ದೈತಿ ಬ್ಯಾಟ್ರ್, ನೋಡ್ತಾ ಇರ್ಬೋದು ನೀವು. ಸೊ ಇದನ್ನ ಏನು ಮಾಡ್ಬೇಕಂತ ಮಾಡೀನಿ ನಾನು, ಎಲ್ಲ ಉಳ್ಳಾಗಡ್ಡಿ ಅದು ಹೆಚ್ಚಿ ಹಾಕಿ ಪುಟ್ ಪುಟಾಣಿ ಉತ್ತಪ್ಪ ಹಾಕ್ಬೇಕಂತ ಮಾಡೀನಿ. ಒಂದೊಂದೇ ಬರಲಿ ಎಲ್ಲರಿಗೆ, ಒಂದೊಂದೇ ಬಿಸಿ ಬಿಸಿ ಉತ್ತಪ್ಪ ತಿಂದು ಅನ್ನ ಸಾರು ಉಂಡ್ರಾಯ್ತು ಅಂತ ಪ್ಲ್ಯಾನ್ ಮಾಡೀನಿ ನೋಡ್ರಿ. ಏನಂದ್ರಿ ಹೇಳ್ರಿ, ಪ್ಲ್ಯಾನ್ ಹೆಂಗೈತಿ ಹೇಳ್ರಿ. ಚಪಾತಿ ಮತ್ತು ಚಪಾತಿನ ಮಾಡೋದು ತಿನ್ನೋದು ಬೇಜಾರಾಗಿ ಈ ಪ್ಲ್ಯಾನ್. ಯಾಕಂದ್ರೆ ಇದು ಇಷ್ಟ್ರಿಗೆ ಟಿಫನ್ಗೂ ಆಗೋದಿಲ್ಲ ಇನ್ನೊಂದ್ಸರಿ ಮಾಡ್ಬೇಕಂದ್ರೆ. ಅದಕ್ಕೋಸ್ಕರ ಈಗ ರಾತ್ರಿಗೆ ಎಷ್ಟು ಬರ್ತಾವಷ್ಟು ಹೆಂಗೂ ಇನ್ನೊಂಚೂರು ಆಲೂ ಸಾಗು ಐತಿ, ಕೊಬ್ಬರಿ ಚಟ್ನಿ ಐತಿ, ಇವತ್ತಿನ ಮುಗಿಸ್ಬಿಟ್ರಾಯ್ತು. ಮತ್ತು ಅದನ್ನು ಕೆಡ್ಸೋದು ಆಗ್ತೈತಿ. ಇಲ್ಲ ಮತ್ತು ಇಷ್ಟಕ್ಕೆ ಮತ್ತೆ ಏನಾದ್ರು ಚಟ್ನಿ ಮಾಡಬೇಕು, ಪಲ್ಯ ಮಾಡಬೇಕು, ಇಷ್ಟ್ರಿಗೆ ಟಿಫನಿಗೂ ಆಗೋದಿಲ್ಲ ಇದು ಬ್ಯಾಟ್ರ. ಅದಕ್ಕೋಸ್ಕರ ಈಗ ಒಂದೊಂದೇ ಆಗಲಿ. ಇದಕ್ಕೊಂಚೂರು ಮಸಾಲೆ ಹಾಕಿದ್ರೆ ಇನ್ನೊಂಚೂರು ಹೆಚ್ಚಿಗೆ ಆಗ್ತೈತಲ್ಲ ಹಿಟ್ಟು. ಎಲ್ಲ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲನೂ ಹಾಕ್ತೀನಿ. ಹಾಕಿ ಚೆನ್ನಾಗಿ ಒಂದೊಂದೇ ಉತ್ತಪ್ಪ ಟೈಪ್ ಹಾಕಿಬಿಡ್ತೀನಿ ಊಟದ ಟೈಮಿಗೆ. ಬಿಸಿ ಬಿಸಿ ಆಲೂ ಸಾಗು ಇಲ್ಲ ಕೆಂಪು ಚಟ್ನಿ ಐತಿ, ಏನಾದರೂ ಅವ್ರಿಗೇನು ಇಷ್ಟ ಅದನ್ನು ಹಚ್ಕೊಂಡು ಎಲ್ಲರೂ ಒಂದೊಂದು ಬಿಸಿ ಬಿಸಿ ತಿಂದು ಮೇಲೆ ಅನ್ನ ಸಾರು ಉಂಡ್ರೆ ಊಟ ಆಗಿಬಿಡ್ತೈತಿ. ಸೊ ಇಷ್ಟು ಅಂದ್ಕೊಂಡೆ ನೋಡ್ರಿ, ನನಗೂ ಈಸಿ ಆಗ್ತೈತಿ. ಯಾಕಂದ್ರೆ ನನಗೆ ಸ್ವಲ್ಪ ಯಾಕೋ ನನಗೆ ಅಡುಗೆ ಇಷ್ಟ ಖರೆ, ಯಾಕೋ ಮಾಡೋಕೆ ಮೂಡನ ಇಲ್ಲ, ಆರಾಮ ಅನ್ಸ್ವಲ್ತು. ಆ್ಯಕ್ಚುಲಿ ಮಕ್ಕೊಂಬಿಡ್ಬೇಕು ಅನ್ಸಾತೈತಿ. ಮತ್ತು ಎಲ್ಲ ಕ್ಲೀನು ಮಾಡೀನಿ ನೋಡ್ರಿ, ಎಲ್ಲ ಎಲ್ಲ ತೊಳೆದ್ಬಿಟ್ಟೀನಿ ಇದ್ದಷ್ಟು. ಇನ್ನು ಬಂದು ಊಟದ್ದು ಅಷ್ಟೇ ನೋಡ್ರಿ, ಕಾವೇರಿ ತೊಳೆಯೋದು ಇಷ್ಟು ಎಲ್ಲನೂ. ಈಗ ಏನಿಲ್ಲ, ಎಲ್ಲ ಫ್ರಿಜ್ನಾಗಿಂದೆಲ್ಲ ಎತ್ತಿಟ್ಟೀನಿ. ಅನ್ನಕ್ಕಿಡ್ತೀನಿ ಈಗ, ಅನ್ನಕ್ಕಿಟ್ಟು ಉಳ್ಳಾಗಡ್ಡಿ ಹೆಚ್ಕೊಂಬರ್ತೀನಿ ಇದಕ್ಕೋಸ್ಕರ. ಸ್ನೇಹಿತರೆ ನೋಡ್ರಿ, ಅನ್ನಕ್ಕಿಟ್ಟೆ. ಅನ್ನ ಆಗೋದ್ರೊಳಗೆ ಅಂದ್ರೆ ನಾ ಒಂದಿಷ್ಟು ಉಳ್ಳಾಗಡ್ಡಿ ಹೆಚ್ಕೊಂಬರ್ತೀನಿ ಉತ್ತಪ್ಪ ಮಾಡೋಕೆ. ಟೈಮ್ ಬಂದುಬಿಟ್ಟು 8 ಗಂಟೆ, ಇನ್ನೂ ಐತೆ ಆರಾಮ್ ಟೈಮ್. ನಾವು ಲೇಟಾಗೆ ಊಟ ಮಾಡ್ತೀವಿ, ನಿಮಗೂ ಗೊತ್ತನ ಐತಿ. ಸೊ ಅನ್ನಕ್ಕಷ್ಟು ಇಟ್ಟೀನಿ ಈಗ, ಉಳ್ದಿದ್ದಂತೂ ಎಲ್ಲ ಐತಿ. ಅಲ್ಲಿ ನೋಡ್ರಿ ಇಲ್ಲೇ ಉಳ್ಳಾಗಡ್ಡಿ ಇಟ್ಟೀನಿ. ಒಂದು 4 ಉಳ್ಳಾಗಡ್ಡಿ ಸಣ್ಣಗೆ ಹೆಚ್ಕೊತೀನಿ. ಹೆಚ್ಚಿಂದಂದ್ರೆ ಅದ್ರೊಳಗೆ ಹಾಕಿದ್ರೆ ಟೇಸ್ಟ್ ಆಗ್ತಾವೆ. ಹಸಿ ಮೆಣ್ಸಿನ್ಕಾಯಿ ಏನು ಹಾಕಂಗಿಲ್ಲ, ಹಾಕಿದ್ರೆ ಒಂಚೂರು ಹಸಿ ಖಾರ ಹಾಕ್ತೀನಿ, ರುಚಿ ಆಗ್ತಾವೆ. ಮೆಣ್ಸಿನ್ಕಾಯಿ ಆದ್ರೆ ಹುಡುಗರು ತಿಂತಾವಲ್ಲ, ಮತ್ತು ನಮ್ಮ ತನು ಪುಟಾಣಿ ಬಂದ್ರೆ ಆಕಿನೂ ತಿಂತಾಳೆ, ಅದಕ್ಕೋಸ್ಕರ ಹಸಿ ಖಾರನ ಒಂಚೂರು ಹಾಕಿದ್ರೆ ಹಾಕ್ತೀನಿ. ಇಲ್ಲಾಂದ್ರೆ ಕೊತ್ತಂಬರಿ ಸೊಪ್ಪು ಉಳ್ಳಾಗಡ್ಡಿನ ಹಾಕಿದ್ರೆ ಚೆನ್ನಾಗಿ ಆಗ್ತಾವೆ, ಫ್ಲೇವರ್ ಆಗ್ತಾವೆ, ಫ್ಲೇವರ್ ಮಸ್ತ್ ಬರ್ತಾವೆ ಉಳ್ಳಾಗಡ್ಡಿ ಕೊತ್ತಂಬರಿ ಹಾಕೋದ್ರಿಂದ, ಮತ್ತೇನು ರುಚಿ ಮಸ್ತ್ ಬರ್ತಾವೆ. ಸೊ ಅದನ್ನೆಲ್ಲ ಹಾಕಿ ಎಷ್ಟು ಆಕ್ಕವ ಅಷ್ಟು ಮಾಡಿ ಅದನ್ನು ದೋಸೆ ಹಿಟ್ಟು ಖಾಲಿ ಮಾಡಿಬಿಟ್ರೆ ಆಯ್ತು ಅಂಥೇಳಿ. ನೋಡಿರಿ ದೇವ್ರ ಮನೆ ಹೆಂಗೆ ಕಾಣ್ತೈತಿ, ದೀಪ ಹಾಕೀನಿ. ಸೊ ಸ್ನೇಹಿತರೆ, ಅದೇ ನಿನ್ನೆ ಬ್ಲಾಗ್ ಒಳಗೂ ಹೇಳಿದೆ, 3 ವರ್ಷ ಆಯ್ತು ಈ ಮನೆಯೊಳಗೆ ನಾನಿದ್ದು, ತಂಗಿ ಮನೆಯೊಳಗೆ.
ಅದು ಒಂದು ಏನು ಅನಿಸ್ತೈತೆ ಅಂದ್ರೆ, ಇರಬೇಕಪ್ಪ ನಮ್ಮದು ಮನೆ ಇರಬೇಕು ಅನ್ನಿಸ್ತೈತಿ. ಇನ್ನೊಂದು ರೀಸನ್ ಏನಂದ್ರೆ, ನನ್ನ ರೆಸಿಪಿ ಚಾನಲ್ಗೋಸ್ಕರ ನಾನು ಒಂದು ಗ್ರೋತ್ ಆಗಲಿ ಚಾನಲ್ಗಳು ಅನ್ನೋ ಒಂದು ಆಸೆ ನಂದು. ನಂದ ಒಂದು ಮನೆ ಆಗ್ಬೇಕನ್ನೋ ಒಂದು ಆಸೆ ಬಿಟ್ಟರೆ ಹೋಗಕ್ಕೆ ಮನ್ಸನೇ ಇಲ್ಲ ಅಂತ ಹೇಳ್ಬೋದು. ಇಲ್ಲಿಂದ ಹೆಂಗೆ ಹತ್ತಿರ ಬರಾಕತ್ತೈತಲ್ಲ ಅಷ್ಟಷ್ಟು ಬೇಜಾರಾಗತ್ತೈತಿ ನನಗೆ. ಮಕ್ಳ ಕಡೆ ವಿಚಾರ ಆಗತೈತಿ. ನಾ ಒಂದು ಸ್ವಲ್ಪ ಹಿಂಗನ ವಿಚಿತ್ರನದೇ ನಾನು, ನಿಜವಾಗ್ಲೂ ವಿಚಿತ್ರದೇ ನಾನು. ನಂದ ಮನೆ ಆಗಬೇಕು, ನನ್ನ ಮನೆಗೆ ನಾ ಹೋಗಬೇಕು, ನಂದು ಆಸೆ ಕನಸು ಅಂತ ಹೇಳೋಕಿನೂ ನಾನು. ಬಟ್ ಈಗ ಎಲ್ಲರನ್ನೂ ಬಿಟ್ಟು ಹೋಗ್ಬೇಕಲ್ಲ, ಮೇನ್ ಅಂದ್ರೆ ಮಕ್ಕಳನ್ನ ಬಿಟ್ಟು ಹೋಗ್ಬೇಕಲ್ಲ, ಅದೇ ಬೇಜಾರ. ನೋಡ್ಬೇಕಲ್ಲ, ಹೋದ್ಮೇಲೆ ಬರ್ತಾರೋ ಇಲ್ಲೋ ಗೊತ್ತಿಲ್ಲ, ನಾ ಹೆಂಗಿರ್ತೀನೋ ನನಗೂ ಗೊತ್ತಿಲ್ಲ. ಬಟ್ ಹೆಂಗೆ ಹತ್ತಿರ ಬರತೈತಲ್ಲ ಹಂಗಂಗೆ ಬೇಜಾರಾಗತೈತಿ. ಸೊ ಏನು ವಿಚಿತ್ರ ಅದಿರಿ ಅಂತ ಅನ್ಬೋದು. ಹೌದಾ, ನಾ ಇರೋದ ಹಿಂಗೆ. ಒಟ್ಟು ಒಬ್ಬಾಕಿದ್ದಿದ್ದು ಕಡಿಮೆ, ನಾನು ಇರೋದು ಹಿಂಗೆ. ನನಗೆ ಇನ್ಮೇಲೆ ಒಬ್ಬಾಕಿನೇ ಇರಬೇಕು. ಹೆಂಗಿರ್ತೀನೋ ಏನೋ ಗೊತ್ತಿಲ್ಲ ನಾನು. ಆದ್ರೆ ನಾನು ಒಬ್ಬಾಕಿನ, ಅದನ್ನು ನಾನು ಏನು ಮಾಡ್ಕೋಬೇಕಂದ್ರೆ ನೆನ್ಪಿಟ್ಕೋಬೇಕು. ನಾ ಯಾವಾಗಿದ್ರು ಒಬ್ಬಾಕಿನ ಅಲ್ಲ, ಒಬ್ಬಾಕಿನ ಇರೋಕೆ ನಾನು ಗಟ್ಟಿ ಆಗ್ಬೇಕು, ರೂಢಿ ಮಾಡ್ಕೋಬೇಕು, ಗಟ್ಟಿ ಆಗ್ಬೇಕು, ಒಬ್ಬಾಕಿನ ಇರಬೇಕು. ಏನು ಮಾಡೋಕೆ ಬರಲ್ಲ.
ಏನು ಮಾಡತ್ತಿ ಮಮ್ಮಿ?
ತುಪ್ಪ ಹಾಕತ್ತೇನೆ. ಹಾಯ್ ಗುಂಡು, ಗುಂಡು ಮರಿ ಕಟಿಂಗ್ ಮಾಡಿಸ್ಕೊಂಡು ಚಂದಾಗಿತ್ತಪ್ಪ.
ಕಟಿಂಗ್ ಆಗೈತೆ ನೋಡಕಿನ್.
ಈ ಕಡೆ ಒಳ್ಳೆ ನಂಗೆ ಉಮ್ಮ ಕೊಡು, ನಂಗೆ ಉಮ್ಮ ಕೊಡು ಫಸ್ಟ್. ಇನ್ನೊಂದು.
ಸ್ನೇಹಿತರೆ, ನೋಡಿದ್ರಲ್ಲ ಇವತ್ತಿನ ಒಂದು ಲಾಗ್. ಏನಿಲ್ಲ, ನನ್ನ ಮನದ ಅನಿಸಿಕೆಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಏನು ಮಾಡೋದು, ಯಾರು ಕೇಳ್ತಾರೆ ಅವ್ರ ಮುಂದೆನ ಹೇಳಬೇಕಲ್ಲ. ಸೊ ನನ್ನ ಸ್ನೇಹಿತರ ಜೊತೆಗೆ ನಾನು ಹಂಚ್ಕೊಳ್ಳಿಲ್ಲ ಅಂದರೆ ಹೆಂಗೆ ಹೇಳ್ರಿ. ಅದನ್ನು ನನಗೇನು ಅನ್ನಿಸ್ತು, ನನ್ನ ಪರಿಸ್ಥಿತಿ ಸದ್ಯಕ್ಕೆ ಹೆಂಗೈತಿ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಮತ್ತು ನಿಮಗೆ ಹೆಂಗೆ ಅನ್ನಿಸ್ತು, ನಿಮ್ಮ ಅಭಿಪ್ರಾಯ ಏನು ಖಂಡಿತವಾಗ್ಲೂ ಕಮೆಂಟ್ಸಲ್ಲೇ ತಿಳಿಸ್ರಿ. ಹಾಗೆಯೇ ಎಲ್ಲರೊಂದಿಗೆ ನನ್ನ ಚಾನಲನ್ನು ಶೇರ್ ಮಾಡಿರಿ. ಆದಷ್ಟು ಹೊಸ ಸ್ನೇಹಿತರು ತಪ್ಪದ ಚಾನಲ್ನ Subscribe ಮಾಡಿಕೊಡ್ರಿ, ಇದೇ ಥರ ಸಪೋರ್ಟ್ ಮಾಡಿರಿ. ಯಾವಾಗಲೂ ನನ್ನ ಜೊತೆಗಿರ್ರಿ ಅಂತ ಕೇಳ್ಕೊತೀನಿ. ಎಲ್ಲರೂ ಬಂದ್ರು ನೋಡ್ರಿ ಈಗ, ಅದಕ್ಕೆ ನಾನು ಬಿಸಿ ಬಿಸಿಯಾಗಿ ಉತ್ತಪ್ಪನ ಹಾಕ್ತಾಯಿದ್ದೀನಿ. 9 ಗಂಟೆ ಆಗ್ತು. ಸೊ ಎಲ್ಲರೂ ಸೇರಿ ಈಗ ಊಟ ಮಾಡಿ ಮಲಗೋದು ಅಂಥೇಳಿ ಮತ್ತೊಂದು ಬ್ಲಾಗೊಂದಿಗೆ ಭೇಟಿ ಆಗ್ತೀನಿ ಸ್ನೇಹಿತರೆ.